ಚಿಂಚೋಳಿ ತಾಲೂಕಿನ ಚಂದಾಪುರ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದ ಅವರು, ನಿಮ್ಮ ಸಮಸ್ಯೆಗಳು ಏನು ಎಂದು ಕೇಳಿದ್ರು. ನಂತರ ವಿದ್ಯಾರ್ಥಿಗಳು ವಸತಿ ನಿಲಯದ ಸಮಸ್ಯೆಗಳನ್ನ ಲೋಕಾಯುಕ್ತರ ಎದುರು ಹಂಚಿಕೊಂಡ್ರು. ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾದ ಊಟ ಸಿಗುವುದೇ ಇಲ್ಲ ಮತ್ತು ವಿದ್ಯಾರ್ಥಿಗಳಿಗಾಗಿ ಮೂಲಭೂತ ಸೌಕರ್ಯಗಳು ಇದ್ರೂ ವಾರ್ಡನ್ ಮತ್ತು ಹಿರಿಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಾರೆ. ಅಭ್ಯಾಸ ಮಾಡಲು ಗ್ರಂಥಾಲಯ, ಕಂಪ್ಯೂಟರ್ ವ್ಯವಸ್ಥೆ ಯಾವುದೇ ವ್ಯವಸ್ಥೆ ಕಲ್ಪಿಸಿಲ್ಲ. ನಿಲಯಕ್ಕೆ ಹೋಗುವ ರಸ್ತೆ ದೀಪಗಳು ಹಾಳಾಗಿ ಹೋಗಿದ್ದು ರಸ್ತೆ ಕೆಸರು ಗದ್ದೆಯಾಗಿದೆ. ಕುಡಿಯುವ ನೀರು, ಫಿಲ್ಟರ್ ನೀರಿನ ಮಷಿನ್ ಕೆಟ್ಟು ಹೋಗಿದ್ದು ಅಡುಗೆ ಮಾಡುವ ಹಿಟ್ಟು ಕಲಸುವ ಯಂತ್ರ ಕೆಟ್ಟು ಹೋದರೂ ಅಧಿಕಾರಿಗಳು ಮಾತ್ರ ಸ್ಪಂದಿಸುತ್ತಿಲ್ಲ ಎಂದರು. ನಂತರ ಎಸ್ಪಿ ಬಿಕೆ ಉಮೇಶ್ ಕೂಡಲೇ ಸಮಸ್ಯೆಗೆ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ಕಠಿಣ ಕ್ರಮ ಕೈಗೊಳ್ಳುತ್ತೇನೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು, ಹಾಸ್ಟೆಲ್ ವಾರ್ಡನ್, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹೆಸರು ಕಾಳಿನ ಸಾಂಬಾರು
ಮೆನು ಮೆನು ಥರ ಮಾಡ್ತಾ ಇಲ್ಲ.
ಇಲ್ಲ ಹೆಸರು ಕಾಳು ಪಲ್ಯ ಸರ್.
ಖಾಲಿ ರೀ, ಖಾಲಿ ಅಷ್ಟೇ ಗಟ್ಟಿ.
ಇಲ್ಲ.
ಮಧ್ಯಾಹ್ನ ಮಧ್ಯಾಹ್ನ ಮಾತ್ರ ಅದೇ ಸರ್, ಫಿಕ್ಸ್ ಸರ್.
ಬೆಳಗ್ಗೆ
ಮಧ್ಯಾಹ್ನ ಅಂತೂ ಅದೇ ಅದೇ ಸರ್, ಹೆಸರು ಕಾಳು ಹೆಸರು ಕಾಳು ಹೆಸರು ಕಾಳು ಫಿಕ್ಸ್.
ಹ್ಞೂ, ರಾತ್ರಿ?
ನೈಟ್ ಬೇಕಾದ್ರೆ ತರಕಾರಿ ಮಾಡ್ಬೋದು ಸರ್ ಮತ್ತೆ.
ಬೆಳಗ್ಗೆ ಅದು ಅವಲಕ್ಕಿ ಒಂದು.
ಹ್ಞೂ, ಅಲ್ಲ, ಮೆನು ಪ್ರಕಾರ ಮಾಡ್ತಾರಾ, ಹೇಗಿರ್ತದೆ?
ಮೆನು ಪ್ರಕಾರ ಮಾಡಕ್ ಬರಲ್ಲ ಸರ್, ಇಲ್ಲಿ ಇಲ್ಲಿ ಮಾಡತ್ತಿಲ್ಲ ಸರ್.
ಹ್ಮ್
ಫಸ್ಟ್ ಒಂದು
ಮಾಡ್ತಾರಂತಾರೆ ಸರ್, ಅದು ಅದು ಮಾಡಕ್ ಅವ್ರಿಗೆ ಹೊಂಟಿಲ್ಲ ಸರ್. ಅವಕ್ಕೂ ಮಾಡಕ್
ಫಸ್ಟ್ ಒಂದು ಹತ್ತು ದಿನ ಇಷ್ಟು ಮಾಡಿದ್ರೆ ಎಲ್ಲಿ ಮಾಡಲ್ಲ ಯಾರು.
ಸಂಡೇ ರಾತ್ರಿ ಎಗ್ ರೈಸ್.
ಅವ್ರಿಗೆ ಮಾಡಕ್ ಹೊಂಟಿಲ್ಲ ಸರ್, ಅವರು ಅವ್ರಿಗೆ ಮಾಡಕ್ಕೆ ಹೊಂಟಿಲ್ಲ.
ಮಾಡ್ಲಾಕ ಬರ್ಲತ್ತ.
ಏನೇ ಮಾಡಿಲ್ಲ ಅಂತ.
ಒಂದ್ ದಿನಾನು ಮಾಡಲ್ರಿ ಎಗ್ ರೈಸ್, ಒಂದ್ ದಿನಾನು ಮಾಡಲ್ರಿ.
ಹ್ಞೂ
ಮೆನು ಪ್ರಕಾರ ಮಾಡಲ್ಲ. ಅದು ಒಂದ್ ದಿನ ಪ್ರಾಬ್ಲಮ್ ಇಲ್ರಿ, ಡೈಲಿ ಹಂಗೆ ಒಂದ್ ದಿನನೂ ಊಟ ಸರಿ ಆಗಲ್ಲ.
ಹ್ಞೂ ಕಾಯಿಪಲ್ಯ ಅದು ಕರೆಕ್ಟ್ ಹಾಕ್ತಾರ?
ಕಾಯಿ ಪಲ್ಯ ಏನು
ಸರ್ ಗೊತ್ತಿಲ್ಲ ಸರ್, ಹೆಸರು ಹೆಸರು ಕಾಳು ಅಷ್ಟೇ ಸರ್.
ಕಾಯಿಪಲ್ಯ ಇರಲ್ಲ.
ಅದು ಅಷ್ಟೇ, ಅದಕ್ಕೆ ಬಿಟ್ರೆ ಏನಿಲ್ಲ.
ಹಾಂ, ಮಧ್ಯಾಹ್ನ ಮತ್ತೆ ಹೆಸರು ಕಾಳು ಸರ್.
ಏನಿಲ್ಲ.
ಕಾಳು ಕಾಳು ಬೇಕಾ ಸರ್?
ಫಿಕ್ಸೇ.
ಕಾಳು ಪಲ್ಯ ಬಂದ್ರು ಅದೇ ಸರ್.
ನೀನ್ ಕೊಟ್ಟ
ಹ್ಞೂ
ಎರಡು ಕಿಟಕಿ
ಇದೆಯಲ್ಲಪ್ಪ,
ಸರ್ ಒಳಗಡೆ ಮತ್ತೆ ಸರ್, ಈಗ ನಿನ್ನೆ ರಾತ್ರಿ ತೋರಿಸಿ ಸ್ವಲ್ಪ ಹುಡುಗರಿಗೆ ಒಳಗೆ ಹತ್ತಿ ಐತಿ.
ಏನು ಅನ್ನ ಒಳ್ಳೆ ಮಧ್ಯಾಹ್ನ ಆಗ್ಲಿಲ್ಲ, ಅನ್ನ ಯಾಕೆ ಹಾಕ್ತಾರಲ್ರಿ?
ಅವು ಒಂದೊಂದು ಪಾಕೆಟ್ ಮಾಡ್ಕೊಂಡು ಬರ್ತೀವಿ ಸರ್.
ಹಾಂ,
ಒಂದೊಂದು ಪಾಕೆಟ್ ಬಂದವು ಅಂದ್ರೆ,
ಪಾತ್ರನೂ ಇದಲ್ರಿ ಒಳ್ಳೆ.
ಒಂದೊಂದು ಪಾಕೆಟ್ ಬಂದವು ಅಂದ್ರೆ ಹಂಗೆ ಬರ್ತಾವೆ ಸರ್.
ಹಾಂ, ಯಾರು ಕೊಡೋದು ಏನಿಲ್ಲ.
ಇದು ಕಾಳು ಪಲ್ಯ ಅದ ಸರ್, ಹೆಸರು ಕಾಳು ಸಾಂಬಾರು.
ಎಲ್ಲ ಒಂದನೇ ಹೆಸರು ಕಾಳ್ದೆ.
ಇಲ್ಲಿ ಪಾಲಕ್ ಹಾಕಿವಿ ಸರ್ ಅದರಲ್ಲಿ.
ಆರು ಜನ ಇದ್ದಾರೆ. ನೈಟ್ ಏನು ಊಟ ಫೋಟೋ ಮಾಡ್ಕೊಳ್ಳಿ.
ಪ್ರೀ ಮೆಟ್ರಿಕ್ ಅದ ಇಲ್ಲಿ ನಿವೇದನೆ ಹಾಕ್ಯಾರ ಸರ್ ಅವ್ನು.
ಅದ್ರಾಗ
ಕೆಟ್ಟಿದೆ.
ಸರ್, ತಂದಿದ್ರು ಒಂದು ದಿವಸ ನೀವು ಕೊಡ್ತೀವಿ ಜಾಸ್ತಿ.
ಕೂದಿಲ್ಲ ಸರ್, ಯಾರು ಕೂದಿಲ್ಲ.
ಇವು ಬಂದ್ರುನು ಇದು ಒಳಗ್ನು ಎಲ್ಲ ಸೆಟ್ ಐತ್ರಿ ಮತ್ ಮನೆಗೆ.
ಒಂದು ವಾರ ಅಷ್ಟೇ ಕರೆಕ್ಟ್ ಇರ್ತದೆ.
ಕರೀರ ವಾರ್ಡ.
ಏನು ಕ್ಲೀನ್ ಇಲ್ರಿ.
ಕಟ್ಟೋದು ಕಟ್ತಿರಲ್ಲ, ಸ್ವಲ್ಪ ಅಗಲ ಕಟ್ಟೋದಿಲ್ವನ್ರಿ?
ಸರ್, ಅದು ಪ್ಯಾಕಿಂಗ್.
ನೀರು ನೋಡಿ, ಕಾಪಾಡ್ಕೊಳ್ಳಿ.
ಬಾತ್ರೂಮ್ ಬಿ ತೊಳೆಯಲ್ರಿ.
ಇದು ನೋಡಿ ಎಷ್ಟು ಗಲೀಜಿದೆ.
ನಾ ಈಗ ಒಂದು ತಿಂಗಳ ಸರ್ ಚಾರ್ಜ್ ತಗೊಂಡು ಸರ್, ಇದು ನೈಂಟಿ ಏನು
ತಗೋಬೇಕು.
ಸರ್, ಯಾವಾಗ ಯಾವಾಗಂತ ಸುಧಾರಣೆ ತಗೋಬೇಕು ಅವು ಮಾಡೋ.
ಬೆಡ್ಶೀಟ್
ಎಷ್ಟು ಜನ ಹುಡುಗರಲ್ಲಿ?
ನಿಮ್ಮ ಹತ್ರ ನಾಲ್ಕು ಜನ ಇದ್ದೀರಿ ಇಲ್ಲಿ.
ಮೋಸ್ಟ್ಲಿ ಇದು ಕಂಪ್ಯೂಟರ್ ರೂಮ್.
ಡೈಲಿ ಇರೋದಂತೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜನ ಇರ್ತೀವ್ರಿ ಇಲ್ಲಿ. ಇಲ್ಲ, ಈ ಬೆಡ್ಗಳು ಬರ ಸರಿ ಹೋಗಲ್ರಿ. ಎಲ್ಲ ಬಾಜು ರೂಮ್ದಾಗ ಅಲ್ಲಿ ಇಲ್ಲಿ ಮಲ್ಕೋತಾರ್ರಿ ರೂಮ್ದಾಗ ಇದ್ದವ್ರು. ಒಂದೊಂದರೊಳಗೆ ಮುಗ್ಗರು ನಾಲ್ಕು ಜನ ಇಕ್ಕ್ಯಾರಿ ಬಟ್ಟಿ ಒಂದೊಂದು ಡೆಸ್ಕ್ ಒಳಗೆ.
ಟೇಬಲ್ ಇದೆ.
ಸರ್, ಅಲ್ಲಿ welcome ಮಾಡ್ಯಾರನ್ರಿ.
ಯಾವ್ದಾಕಿರ್ಲಕ್ಕ ನಿಮ್ಮ ಹ್ಞೂ
ಬಿಸಿಲಿಗೆ. ಸರ್, ಹಾಕಿ ಒಂದೊಂದು ವರ್ಷದ ಒಳಗೆ ರೀ ಸರ್ ಇವೆಲ್ಲ ಎಲ್ಲ.
ಹಾಕ್ಸ್ಯಾರ ಮಾತ್ರ.
ಈ ಥರ ಇದ್ರೆ ಹೆಂಗೆ ಮಾಡ್ಬೇಕು ರೀ?
ಅದಕ್ಕರ.
ಹ್ಮ್. ಈ ಥರ ಇದ್ರೆ ಹೆಂಗೆ ಮಾಡ್ಬೇಕು?
ಯಾಕೆ ನೀರು ಕವರ್ಗಳು ಹಾಕಲ್ಲ?
ಅವು
ಹಾಕಲ್ಲಪ್ಪ.
ನಮ್ದು.
ಯಾರು ನೋಡ್ಕೊಬೇಕ್ರಿ?
ನಾ ಮುಸ್ತೀನಿ ರೀ, ಮತ್ತೆ ಅವ್ರು ತೆಗ್ದೇ ಬಿಡ್ತಾರೆ. ಮೊನ್ನೆ ಎರಡು ಸಲ ಬಂದು ಕಂಟಿನ್ಯೂ ಬರ್ತೀನಿ ರೀ ಮ್ಯಾಲ.
ಆಯ್ತು, ಕ್ಲೀನ್ ಆಗಿಲ್ವಲ್ಲ, ಯಾಕೆ ಕ್ಲೀನ್ ಮಾಡಿಸ್ಬೇಕಲ್ವಾ?
ಈಗ ಮಾಡ್ತೀವಿ ಸರ್. ಹೇಳೀನಿ ಸರ್, ಈಗ ಎರಡು ಮೂರು ಸಲ ಹೇಳೀನಿ ನಾ.